ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇರೋದು ನಿಮ್ಮ ಮೆಚ್ಚಿನ ಬ್ಯೂಟಿ ಟಿಪ್ಸ್ ಚಾನೆಲ್. ಇವತ್ತು ನಾನೊಂದು ವಿಚಿತ್ರವಾದ ಆದರೆ ಅಷ್ಟೇ ಉಪಯುಕ್ತವಾದ ವಿಷಯದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಅಡುಗೆ ಮನೆಯಲ್ಲೇ ಇರುವ ಹೆಚ್ಚು ಜನ ಅಷ್ಟೇನೂ ಗಮನಿಸದ ಒಂದು ಎಲೆ, ಅದು ಯಾವುದು ಅಂತ ಹೇಳಬೇಕಾದ್ರೆ ಪುಲಾವ್ ಎಲೆ ಅಥವಾ ತೇಜಪತ್ರ. ಹೌದು, ಈ ಸುವಾಸನೆಯ ಎಲೆಯು ಕೇವಲ ಫುಡ್ ಫ್ಲೇವರ್ ಮಾಡೋದಕ್ಕೆ ಅಲ್ಲ. ಇದರಲ್ಲಿದೆ ಅಷ್ಟೊಂದು ಔಷಧೀಯ ಗುಣಗಳು. ಚರ್ಮದ ಉಜ್ವಲತೆಗೆ, ಕೂದಲಿನ ಆರೋಗ್ಯಕ್ಕೆ ಹಾಗೂ ದೇಹದ ಆರೋಗ್ಯಕ್ಕೂ ಇದು ಒಂದು ನೈಸರ್ಗಿಕ ಪರಿಹಾರವಾಗಿದೆ. ಈಗ ಇಂದಿನ ವಿಡಿಯೋದಲ್ಲಿ ನಾವೆಲ್ಲ ಇದರ ಪೋಷಕಾಂಶಗಳು, ಉಪಯೋಗಗಳು ಮತ್ತು ಉಪಯೋಗಿಸುವ ವಿಧಾನಗಳ ಬಗ್ಗೆ ಒಟ್ಟಿಗೆ ತಿಳಿಯೋಣ. ತೇಜಪತ್ರದ ಪೋಷಕಾಂಶಗಳು. ತೇಜಪತ್ರದಲ್ಲಿ ಇರುವುದು ವಿಟಮಿನ್ ಅ, ಚರ್ಮದ ಬೆಳಕಿಗಾಗಿ, ವಿಟಮಿನ್ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು, ಐರನ್ ರಕ್ತಹೀನತೆ ನಿವಾರಣೆ, ಕ್ಯಾಲ್ಸಿಯಂ ಎಲುಬುಗಳ ಬಲಕ್ಕಾಗಿ, ಆಂಟಿಆಕ್ಸಿಡೆಂಟ್ಸ್ ಉಚಿತ ರ್ಯಾಡಿಕಲ್ಸ್ ಅನ್ನು ನಿವಾರಿಸಲು. ಇವು ದೇಹಕ್ಕೆ ಎಷ್ಟೊಂದು ಶಕ್ತಿ ಕೊಡತ್ತೆ ಅಂದ್ರೆ, ಇವತ್ತು ನಿಮಗೆ ಚರ್ಮದ ಒಣತೆ, ಕೂದಲು ಉದುರುವುದು ಅಥವಾ ಇಮ್ಯುನಿಟಿ ಕಡಿಮೆಯಾದ್ರೂ ಕೂಡ ತೇಜಪತ್ರ ಒಂದು ನೈಸರ್ಗಿಕ ಚಿಕಿತ್ಸೆ ಆಗಬಹುದು. ಸೌಂದರ್ಯ ಪ್ರಯೋಜನಗಳು. 1. ಮುಖದ ಗ್ಲೋಗಾಗಿ. ತೇಜಪತ್ರವನ್ನು ನೀರಿನಲ್ಲಿ ಕುದಿಸಿ ಅದನ್ನು ತಣ್ಣಗೆ ಮಾಡಿ ಮುಖ ತೊಳೆಯಿರಿ. ಇದು ಮುಖದಲ್ಲಿನ ಧೂಳು, ತೈಲ ಹಾಗೂ ಬ್ಲಾಕ್ಹೆಡ್ಸ್ ನಿವಾರಣೆ ಮಾಡುತ್ತದೆ. ನಿಮಗೆ ತಕ್ಷಣ ಮುಖದ ಉಜ್ವಲತೆ ಕಂಡುಬರುತ್ತದೆ. 2. ಮೊಡವೆ ನಿವಾರಣೆ. ತೇಜಪತ್ರದ ದೋಸೆ ಮುಖದ ಮೇಲೆ ಪ್ಯಾಕ್ನಂತೆ ಉಪಯೋಗಿಸಿದರೆ ಮೊಡವೆಗಳು ಕಡಿಮೆಯಾಗುತ್ತವೆ. ಇದರ ಆಂಟಿಬ್ಯಾಕ್ಟೀರಿಯಲ್ ಗುಣಗಳು ಚರ್ಮದ ಸೋಂಕುಗಳನ್ನು ಕಡಿಮೆ ಮಾಡುತ್ತವೆ. 3. ಕೂದಲು ಉದುರು ಕಡಿಮೆಗೆ. ತೇಜಪತ್ರದ ಕಷಾಯವನ್ನು ತಲೆಗೆ ಹಾಕಿದರೆ ಚರ್ಮದ ತೊಳೆ, ಉರಿ ಮತ್ತು ಹುಣ್ಣು ಕಡಿಮೆಯಾಗುತ್ತವೆ. ಇದು ಕೂದಲು ಬಲವಾಗಿಸಲು ಸಹಕಾರಿ. 4. ತಲೆಬಿಸಿ ಶಮನ. ತೇಜಪತ್ರದ ತೈಲ ಅಥವಾ ಕಷಾಯ ತಲೆಗೆ ಹಚ್ಚಿದರೆ ತಲೆಬಿಸಿ, ತಲೆನೋವು ಮತ್ತು ಒತ್ತಡವನ್ನು ಶಮನಗೊಳಿಸುತ್ತದೆ. ಆರೋಗ್ಯ ಪ್ರಯೋಜನಗಳು. 1. ಜೀರ್ಣಕ್ರಿಯೆ ಸುಧಾರಣೆ. ತೇಜಪತ್ರವು ಪಿತ್ತರಸಗಳ ಸ್ಥಿತಿಯನ್ನು ಸುಧಾರಿಸುತ್ತದೆ. ಹೊಟ್ಟೆ ಗ್ಯಾಸು, ಊತ ಮತ್ತು ಆಮ್ಲಪಿತ್ತಕ್ಕೆ ಇದೊಂದು ಉತ್ತಮ ಮನೆಮದ್ದು. 2. ಬಿಪಿ ನಿಯಂತ್ರಣ. ಈ ತೇಜಪತ್ರದ ನಿರಂತರ ಸೇವನೆಯಿಂದ ರಕ್ತದ ಒತ್ತಡ ಸಮತೋಲನದಲ್ಲಿರುತ್ತದೆ. 3. ಡಯಾಬಿಟಿಸ್ ನಿಯಂತ್ರಣ. ಇದರಲ್ಲಿರುವ ಪಾಲಿಫೆನಾಲ್ಸ್ ಮತ್ತು ಇನ್ಸುಲಿನ್ನಂತಹ ಸಂಯುಕ್ತಗಳು ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಸಮತೋಲನದಲ್ಲಿಡುತ್ತವೆ. 4. ಉರಿಯೂತ ನಿವಾರಣೆ. ಇದು ದೇಹದಲ್ಲಿನ ಉರಿಯೂತಗಳನ್ನು ಕಡಿಮೆ ಮಾಡುತ್ತೆ.
ಈ ಕಾರಣದಿಂದಾಗಿ ಸಂಧಿವಾತ ಅಥವಾ ಮೈಯನ್ನೋವು ಇರುವವರು ಇದರ ಕಷಾಯವನ್ನು ಸೇವಿಸಬಹುದು. ತೇಜಪತ್ರವನ್ನು ಬಳಸುವ ವಿಧಾನಗಳು. ದಿನವೂ ಅಡುಗೆ ಮಾಡುವಾಗ ಪುಲಾವ್, ಸಾರು, ಖಾರ ಐಟಂಗಳಲ್ಲಿ 1 ಅಥವಾ 2 ಎಲೆಗಳನ್ನು ಹಾಕಿ. ಕಷಾಯ ತಯಾರಿಸಲು 2 ತೇಜಪತ್ರ, 1 ತುಳಸಿ ಎಲೆ, 1 ಲವಂಗ ಈ ಮಿಶ್ರಣವನ್ನು ನೀರಿನಲ್ಲಿ ಕುದಿಸಿ ಸೇವಿಸಿ. ಮುಖದ ದೋಸೆಗೆ ಕುದಿಸಿದ ನೀರಿನಲ್ಲಿ ಬಟ್ಟೆ ತೊಳೆದು ತಂಪಾದ ದೋಸೆಯನ್ನು ಮುಖಕ್ಕೆ ಹಾಕಬಹುದು. ಕೂದಲಿಗೆ ಕಷಾಯ ತಯಾರಿಸಿ ಶಾಂಪೂಗೂ ಮೊದಲು ಕೂದಲಿಗೆ ಹಾಕಬಹುದು. ನೀವು ನೋಡಿದಂತೆ ಈ ತೇಜಪತ್ರ ಅಥವಾ ಪುಲಾವ್ ಎಲೆ ನಮ್ಮ ಅಡುಗೆಗೆ ಮಾತ್ರವಲ್ಲ, ಆರೋಗ್ಯಕ್ಕೂ ಸೌಂದರ್ಯಕ್ಕೂ ಅತ್ಯಂತ ಉಪಯುಕ್ತ. ಇನ್ನು ಮುಂದಿನಿಂದ ಇದನ್ನು ಮೂರನೇ ಎಲೆ ಅಂದುಕೊಂಡು ತಳ್ಳಿ ಹಾಕದೆ ಪ್ರತಿದಿನದ ಜೀವನದಲ್ಲಿ ಬಳಸಿ ನೋಡಿ. ಹೆಚ್ಚು ಹಸಿವಿಲ್ಲದ ಆರೋಗ್ಯ, ಉಜ್ವಲವಾದ ಚರ್ಮ, ಬಲವಾದ ಕೂದಲು ಇವೆಲ್ಲವೂ ನಿಮ್ಮದಾಗುತ್ತದೆ. ಇಂತಹ ಇನ್ನೂ ಒಳ್ಳೆಯ ಮಾಹಿತಿ ಬೇಕೆಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.